ಟಿವಿ ಕರ್ನಾ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು ಸುದ್ದಿಗಳಿಗಾಗಿ ಫಾಲೋ ಮಾಡಿ.
ವಿಕಲರ ಚೇತನ ದಿನಾಚರಣೆಯನ್ನು ಚನ್ನರಾಯಪಟ್ಟಣ ತಾಲೂಕು ಬರಗೂರು ಹ್ಯಾಂಡ್ ಪೋಸ್ಟ್ ಬಳಿ ಇರುವಂತಹ ವಿಕಲಚೇತನ ವಸತಿ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಸಮವಸ್ತ್ರವನ್ನು ಉಚಿತವಾಗಿ ನೀಡುವ ಮೂಲಕ ಚನ್ನರಾಯಪಟ್ಟಣ ತಾಲೂಕಿನ ಯುವ ಕಾಂಗ್ರೆಸ್ ಘಟಕದ ವತಿಯಿಂದ ವಿನೂತನವಾಗಿ ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ ಘಟಕದ ತಾಲೂಕು ಅಧ್ಯಕ್ಷ ವೇಣು, ಹಾಸನ ಜಿಲ್ಲಾ ಯುವ ಕಾಂಗ್ರೆಸ್ ಘಟಕದ ಪ್ರಧಾನ ಕಾರ್ಯದರ್ಶಿ ಮರುವನಹಳ್ಳಿ ಕಾರ್ತಿಕ್, ಸಹ ಕಾರ್ಯದರ್ಶಿ ನವೀನ್, ಚನ್ನರಾಯಪಟ್ಟಣ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಯುವ ಘಟಕದ ಉಪಾಧ್ಯಕ್ಷ ಸಚಿನ್ ಮಂಜಣ್ಣ, ಯುವ ಕಾಂಗ್ರೆಸ್ ಘಟಕದ ಪದಾಧಿಕಾರಿಗಳಾದ ಜೀವನ್, ಬಾಬು, ವೇಣು, ಪ್ರಮೋದ್, ಕಾರ್ತಿಕ್, ಮನು, ಅನಿಲ್, ಮಂಜು, ಸಂತೋಷ್, ದಕ್ಷಿಣ್, ಕಿರಣ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಸ್ನೇಹಿತರು ಮತ್ತು ಬಂಧು ಮಿತ್ರರ ದಿನಾಚರಣೆಯನ್ನು ಆ, ಒಂದು
ಡಿಸೆಂಬರ್ ಮೂರನೇ ತಾರೀಕು ವಿಶ್ವ ವಿಕಲಚೇತನ ಆ, ದಿನಾಚರಣೆಯನ್ನ ಇಡೀ ವಿಶ್ವದಲ್ಲಿ ಆಚರಣೆ ಮಾಡ್ತಾರೆ. ಈ ಒಂದು ಕಾರ್ಯಕ್ರಮ ಆಚರಣೆ ಮಾಡೋ ಉದ್ದೇಶ ಏನಪ್ಪಾ ಅಂತಂದ್ರೆ, ವಿಕಲಚೇತನರಿಗೆ ದೊರಕಬೇಕು ಸಾಮಾಜಿಕವಾದ ಕಳಕಳಿ, ಸಾಮಾಜಿಕವಾದ ಏನ್ ಸಿಗ್ಬೇಕು ಅವರಿಗೆ ಸಮಾನತೆ, ಅವರ ಸಾಮಾಜಿಕವಾದ ದೃಢತೆ, ಅವರ ಮಾನಸಿಕವಾದ ಧೈರ್ಯನ ತುಂಬತಕ್ಕಂಥ ಕೆಲಸನ ಎಲ್ಲ ಮಾಡ್ಬೇಕು. ಎಲ್ಲ ಸಮಾಜದಲ್ಲಿ ಇರ್ತಕ್ಕಂಥ ಸಹೋದರ ಸಹೋದರಿಯ ಅಂಗವೈಕಲ್ಯ ಇರತಕ್ಕಂಥವ್ರಿಗೆ ಎಲ್ಲ ಸಹೋದರ ಸಹೋದರಿಯರು ಧೈರ್ಯ ತುಂಬುವಂತ ಕೆಲಸವನ್ನ ಮಾಡಬೇಕು. ಮತ್ತೆ ಅವ್ರಿಗೆ ಸಿಗತಕ್ಕಂಥ ಸಮಾಜದಲ್ಲಿ ಮೂಲ ಸೌಕರ್ಯಗಳನ್ನ, ಆ, ವಿದ್ಯಾರ್ಥಿ ಆಗಿರ್ಬೋದು, ಸಾಮಾಜಿಕ ಕಳಕಳಿ ಆಗಿರ್ಬೋದು ಹಾಗೂ ಆಟೋಟಿಕೆಗಳಾಗಿರ್ಬೋದು, ಅದನ್ನ ಕೊಡಿಸ್ತಕ್ಕಂಥ ಕೆಲಸಗಳನ್ನ ಸಹೋದರ ಸಹೋದರಿಯರು ಎಲ್ಲರೂ ಸೇರಿ ಮಾಡ್ಬೇಕು ಅಂತ ಕೇಳ್ಕೊತ, ಹಾಗೂ ಈ ನಾಳೆ ಆ, ಡಿಸೆಂಬರ್ ಎರಡನೇ ತಾರೀಕು ಜಿಲ್ಲಾ ಕ್ರೀಡಾಕೂಟ ಇದೆ. ಅಂಗವೈಕಲ್ಯರವರಿಗೆ ನಾಳೆ ಜಿಲ್ಲಾ ಕ್ರೀಡಾಕೂಟ ಇದೆ. ಅದರ ಪ್ರಯುಕ್ತ ನಾವು ನಮ್ಮ ವಿದ್ಯಾರಣ್ಯ ಬರಗೂರು ಪಕ್ಷದ ವಿದ್ಯಾರಣ್ಯ ಸ್ಕೂಲ್ಗೆ ಬಂದು ನಾವು ಟ್ರ್ಯಾಕ್ ಶೂಟ್ನ ಕೊಡ್ಬೇಕು ಅಂತ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದೀವಿ. ಹಾಗಾಗಿ ನಾಳೆ ಕ- ಕಾರ್ಯಕ್ರಮ ಇರೋದ್ರಿಂದ ನಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ ಮಕ್ಕಳು ಯಾರು ಪಾರ್ಟಿಸಿಪೇಟ್ ಮಾಡೋರಿದ್ರೆ ಅವ್ರಿಗೆ ಏನಾದ್ರು ಬೇಕಂತ ಅವಶ್ಯಕತೆ ಅವಶ್ಯಕತೆ ವಸ್ತುಗಳೇನಾದ್ರು ಬೇಕಿದ್ರೆ ಅದನ್ನ ಕೊಡ್ತಕ್ಕಂಥ ಕಾರ್ಯಕ್ರಮ ನಾವು ಮಾಡ್ತಾ ಇರ್ತೇವೆ. ಇನ್ನು ಮುಂದಿನ ದಿನಗಳಲ್ಲಿ ಏನೇ ಆ, ಅವಶ್ಯಕತೆ ಇರ್ತಕ್ಕಂಥ ವಸ್ತುಗಳು ಬೇಕಿದ್ರು ನಮ್ಮನ್ನ ಸಂಪರ್ಕ ಮಾಡಿ, ನಾವು ಸದಾ ನಿಮ್ ಜೊತೆ ಇರ್ತೇವೆ. ಇನ್ನು ಹೆಚ್ಚಿನ ಮಕ್ಕಳು ಈ ತರ ತಾಲೂಕಲ್ಲಿ ಇದ್ದಾರೆ, ಅವ್ರನ್ನೆಲ್ಲ ನೀವು ಈ ತರ ಇಟ್ಕೊಂಡು ಮುಂದೆ ಅವ್ರಿಗೆ ಒಳ್ಳೆ ತರ ವಿದ್ಯಾಭ್ಯಾಸ ಕೊಟ್ಟು ಮುಂದೆ ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಅವರಿಗೆ ವಿಕಲಚೇತನ ಅನ್ನೋದು ಮನಸ್ಸಲ್ಲಿ ಇರಬಾರ್ದು, ದೈಹಿಕವಾಗಿರ್ತದೆ, ಮನಸ್ಸಲ್ಲಿ ಇಟ್ಕೋಬಾರ್ದು. ಸಮಾಜದಲ್ಲಿ ಇರ್ತಕ್ಕಂಥದ್ದು, ಸಮಾಜದಲ್ಲಿ ಹೆಚ್ಚಿನಾಗಿ ಕಾಣ್ತಾ ಇರೋದೇ ಮನಸ್ಸಲ್ಲಿ ವಿಕಲಚೇತನ ಇದೆ. ವಿಕಲಚೇತನ ಅನ್ನೋದು ಮಾನಸಿಕವಾಗಿದೆ. ದೈಹಿಕವಾಗಿದ್ರೆ ಅದನ್ನ ನಿವಾರಣೆ ಮಾಡ್ಬೋದು, ಬಟ್ ಮಾನಸಿಕವಾಗಿರುವಂತ ವಿಕಲಚೇತನನ್ನ ನಿವಾರಣೆ ಮಾಡೋಕ್ಕಾಗಲ್ಲ. ಇಷ್ಟು ಹೇಳಕ್ಕೆ ಅವಕಾಶ.